ಬ್ರೋ, ಇಲ್ಲೆಲ್ಲ ತೆಗಿಯಲ್ಲ.
ಬೇರೆ ಪೇಣ.
ಅದು ನೋಡ್ರಿ, ಬ್ಯಾಂಬು ಎಲ್ಲ ಆಡ್ತೈತೆ. ಯಾಕಂತೀರಾ? ಎಲ್ಲರಿಗೂ ನಿಮ್ಮ ಹರ್ಷ ಮಾಡುವ ನಮಸ್ಕಾರಗಳು. ಸಂಗೆ ಇವಾಗ ತಲಕಾವೇರಿಗೆ ಹೋಗೋ ರೂಟಲ್ಲಿ ಒಂದು ಗ್ಲಾಸ್ ಬ್ರಿಡ್ಜ್ ಇತ್ತು. ಒಂದೊಂದು ಬಾದೆ ಬೀರಿ ರೂಮ್ಸ್ ಹುಡ್ಕೋಕೆ ಮಾತ್ರ. ಎಲ್ಲರಿಗೂ ನಿಮ್ಮ ಹರ್ಷ ಮಾಡುವ ನಮಸ್ಕಾರಗಳು. ನೋಡಿ, ಇವಾಗ ಧರ್ಮಸ್ಥಳದ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬಟ್ ಎಲ್ಲ ಫುಲ್ಲು ಚೇಂಜ್ ಮಾಡಿಬಿಟ್ಟಿದ್ದಾರೆ ಅಂದ್ಕೊಳ್ಳಿ. ಸೀರಿಯಸ್ ಆಗಿ ಈ ಥರ ಅಂತೂ ಇದ್ದೇ ಇದ್ದಿಲ್ಲ, ಫುಲ್ಲು ಟೋಟಲಾಗಿ ಚೇಂಜ್ ಮಾಡಿಬಿಟ್ಟವ್ರೆ. ಸಖತ್ತಾಗಿದೆ ಗೈಸ್, ನೋಡಿ.
10:30 a.m. The manager and her supervisor take a final review of the kitchen and dining hall. Outside in the queues, the
ಯಾವುದು ಅರಮನೆಯಲ್ಲಿ ಓಡಾಡ್ತಾ ಇದ್ದಂಗೆ ಐತೆ ತಾನೇ ಬ್ರೋ? ಹಾಂ, ನೀವು ತುಂಬ ವರ್ಷ ಆದಮೇಲೆ ಅಲ್ಲ ಬಂದಿರೋದು?
ಇಲ್ಲ, ಹೋದ ವರ್ಷ ಬಂದ್ವಿ.
ಏ ಕರೆಕ್ಟ್, ಫೆಬ್ರವರಿ ಬಂದಿದ್ರಲ್ಲ ಬ್ರೋ? ಫೆಬ್ರವರಿಯಲ್ಲಿ ಅಲ್ಲ, ಫೆಬ್ರವರಿಯಲ್ಲಿ ಬಂದಿದ್ರಲ್ಲ ನೀವು? ಅವಾಗ ಈ ಥರ ಇತ್ತಾ ಬ್ರೋ?
ಇವಾಗ ಇಲ್ಲೇ ಎಲ್ಲ ಬಿಡ್ತಾ ಇರ್ಲಿಲ್ಲ.
ಹಾಂ
ಇದೇನೋ ಅವಾಗ ಇನ್ನ ಇನಾಗ್ರೇಷನ್ ಆಗಿರ್ಲಿಲ್ಲ ಜಾಗ.
ಹಾಂ,
ಇವಾಗ ಆಗಿರೋ ಕಾರಣದಿಂದ ಒಳಗಡೆ ಬಿಟ್ಟು ಸ್ವಲ್ಪ ಇದು ಮಾಡ್ತಾ ಇದ್ದಾರೆ.
ಬನ್ನಿ ಹೋಗೋಣ.
ನೋಡ, ಎಲ್ಲೂ ಸ್ವಲ್ಪ ಇದ್ದಂಗೆ ಇದೆ.
ಆಗೋಗ ಇಲ್ಲಿ ಸ್ವಲ್ಪ ಇದ್ದಂಗೆ ಇತ್ತೆ ಕ್ಯೂ. ಬನ್ನಿ ಹೋಗೋಣ. ಇವಾಗ ದರ್ಶನ ಮುಗಿಸ್ಕೊಂಡು ಆಚೆ ಬಂದರೆ ನೋಡಿ ಕ್ರೌಡ್ ಹೆಂಗಿದೆ ಅಂದ್ಬಿಟ್ಟು. ನಾವು ಆ್ಯಕ್ಚುಲಿ 200 ರುಪೀಸ್ ಟಿಕೆಟಲ್ಲಿ ಹೋಗಿದ್ದಿದ್ದು. 200 ರುಪೀಸ್ ಟಿಕೆಟಲ್ಲೇ ಆಯಿತು, 1 ಅವರ್ ದರ್ಶನ ಆಯಿತು. 1 ಅವರ್ ದರ್ಶನ ಮಾಡಿಕೊಂಡು ಬಂದಾಯ್ತು. ಇವಾಗ ನೆಕ್ಸ್ಟು ಒಂದು ಫಾಲ್ಸ್ ನೋಡಿದ್ದೀರಿ, ಮಡಿಕೇರಿ ಸೈಡು ಹೋಗ್ಬೇಕು. ಇಲ್ಲಿಂದ 102 ಕಿಲೋಮೀಟ್ರ್ ಇದೆ, ಹೋಗ್ಬೇಕು ಇವಾಗ. ಬಟ್ ಆದರೂ ಸಂಡೇ ಕ್ರೌಡ್ ಜಾಸ್ತಿ, ಏನು ಮಾಡೋಕ್ಕಾಗಲ್ಲ. ನಾವು ಬೆಳಗ್ಗೆ 6 ಗಂಟೆಗೆ ನಿಂತ್ಕೆ 7 ಗಂಟೆಗೆ ಬಂದ್ವಿ ಆಚೆ. ಫ್ರೀ ದರ್ಶನ ಎಷ್ಟೊತ್ತೈತೆ ಗೊತ್ತಿಲ್ಲ. ನಾವು 200 ರೂಪಾಯಿ ಟಿಕೆಟಲ್ಲಿ ಹೋದ್ರಿ. ಯಾವಾಗ ಬಂದರೆ 200 ರೂಪಾಯಿ ಟಿಕೆಟೇ ಬೆಸ್ಟು. ವೀಕ್ ಡೇಸಲ್ಲಿ ಬಂದರೆ ಜನ ಕಮ್ಮಿ ಇರ್ತಾರೆ, ಆರಾಮಾಗಿ ಬೆಳಗ್ಗೆ ಒಂದು ಅರ್ಧ ಅವರಲ್ಲಿ ದರ್ಶನ ಆಗ್ಬಿಡುತ್ತೆ. ವೀಕೆಂಡಲ್ಲಿ ಸ್ವಲ್ಪ ಕಷ್ಟ. ಅದು ಬೇರೆ ವೀಕೆಂಡ್ ಇದು ಹೆವಿ ಐತೆ, ಶನಿವಾರ ಭಾನುವಾರ ರಜೆ ಇದೆ. ಅಲ್ಲಿ ಬಂದು ರೂಮ್ಸ್ ಎಲ್ಲ ಫುಲ್ ಇತ್ತು. ನೈಟ್ ಒಂದೊಂದು ಬಾಧೆ ಬೀರಿ ರೂಮ್ಸ್ ಹುಡ್ಕೋಕೆ ಮಾತ್ರ ಬೇಡ ಬೇಡ ನಮ್ಮ ಪರಿಸ್ಥಿತಿ.
ಸರಿ ಬಿಡು.
ನೆಕ್ಸ್ಟು ಇಲ್ಲಿ ದೇವಸ್ಥಾನದಲ್ಲಿ ಊಟ ಮಾಡೋಣ ಅಂತಿದ್ರು, ಬಟ್ 10-11 ಗಂಟೆ ಅಂತ ಹೇಳ್ತಾ ಇದ್ದಾರೆ ಟೈಮು. ಅದಕ್ಕೆ ಎಲ್ಲೆಲ್ಲ ಹೋಟ್ಲಲ್ಲಿ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಡಿಸೈಡ್ ಆಗಿ ಹೋಟ್ಲಿಗೆ ಹೋಗೋಣ ಅಂತಿದ್ದೀರಿ. ನೋಡಬೇಕು ಹೋಟ್ಲಿಗೆ. ಬನ್ನಿ, ಹೋಗ್ತಾ ದಾರಿಯಲ್ಲಿ ಸಿಗ್ತೀವಿ. ಸಂಗೆ ಇವಾಗ ತಲಕಾವೇರಿಗೆ ಹೋಗೋ ರೂಟಲ್ಲಿ ಒಂದು ಗ್ಲಾಸ್ ಬ್ರಿಡ್ಜ್ ಇತ್ತು. ಬಟ್ ಗ್ಲಾಸ್ ಬ್ರಿಡ್ಜು ಕ್ಲೋಸ್ ಆಗಿದೆ ಅಂತೆ. ಸೊ ಇಲ್ಲೊಂದು ಯಾವುದೋ ಕಾಫಿ ಪ್ಲಾಂಟೇಶನ್ನು ಮತ್ತು ಗುಹೆ ಒಂದಿದೆ ಅಂತೆ. ಇಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ ನೋಡಿ, 2 ಟಿಕೆಟು. ಸರಿ, ಕೂರ್ಗ್ ಫ್ಯಾಂಟಸಿ ಫಾರೆಸ್ಟ್ ಅಂತ. ಬನ್ನಿ ಹೋಗೋಣ.
ಕಾಫಿ ಪ್ಲಾಂಟೇಶನ್ ಮಧ್ಯೆ ಒಂದು ವಾಕು ಮತ್ತು ಗುಹೆ ಇದೆಯಂತೆ, ನೋಡಬೇಕು. ಆ್ಯಕ್ಚುಲಿ ಇಲ್ಲೆಲ್ಲ ನೀರು ಬಿಡ್ತಾ ಇದೆ ಅನಿಸುತ್ತೆ, ಬಟ್ ಇವಾಗ ಬಿಟ್ಟಿಲ್ಲ. ನೋಡಿ ಸ್ಟೆಪ್ಸು. ಈ ಕಡೆ ಸನ್ಸೆಟ್ ಆಗ್ತಾ ಇದೆ, ಸನ್ಸೆಟ್ ಇನ್ನೂ ಇಲ್ಲ.
ಚೆನ್ನಾಗಿತ್ತು.
ಚೆನ್ನಾಗಿದೆಯಲ್ಲ? ಬಾ ಮೇಲೆ ನೋಡಿ ಬರೋಣ ಬನ್ನಿ. ಮೇಲೆ ನೋಡೋಣ, ನಿನ್ನೆ ಏನು ಗುಹೆ ಇದೆಯಂತೆ, ನೋಡೋಣ ಬನ್ನಿ. ಬರೋ ತಗೊಳೋಣ ಬಾ. ಹಾಂ, ಸೊ ಗೈಸ್ ಇವಾಗ ಅಲ್ಲಿಂದ ಮೆಟ್ಲು ಹತ್ಕೊಂಬಂದ್ರೆ ಇಲ್ಲಿ ನೋಡಿ ಸೂರ್ಯನ. ಬೇಡ ಬಂದ್ಬೇಡಪ್ಪ ನೀನು, ಸುಮ್ಮನೆ ಯಾಕೆ ಆಟಗಳಾಡ್ತೀಯ? ಅದು ನೋಡ್ರಿ ಬ್ಯಾಂಬು ಎಲ್ಲ ಆಡ್ತೈತೆ, ಯಾಕಂತೀರಾ? ನೋಡಿ ಇದೇ ಗುಹೆ ಎಂಟ್ರೆನ್ಸು. ಗುಹೆ ಎಂಟ್ರೆನ್ಸು ಏನು ಕಾಣಿಸಲ್ಲ ಗುಹೆ ಒಳಗಡೆ,
ಈ ಪಾಯಿಂಟ್ ತೋರ್ಸ್ ಮಾರಲ್ಲ, ಅದೇ
ಅಲ್ಲಾಡ್ತೈತೆ. ಮೂವಿ ಪಾಯಿಂಟ್ ನೋಡ್ಕೊಡಿ ನೀವೊಂದ್ಸರಿ. ಸೂರ್ಯಾಸ್ತಮ. ಬಟ್ ಇವಾಗ ಜಾಸ್ತಿ ಬಿಸಿಲಿದೆ. ಬಟ್ ನಾರ್ಮಲ್ ಟೈಮಲ್ಲಿ ಬಂದಿದ್ದೀರಿ ಒಂದು ಸ್ವಲ್ಪ ಆಗಸ್ಟು ಇಲ್ಲ ಜುಲೈಯಲ್ಲಿ ಬಂದಿದ್ರು ಒಳ್ಳೆ ವೆದರು. ಗ್ಲಾಸ್ ಬ್ರಿಡ್ಜ್ ಏನೋ ಇನ್ನೊಂದು 2 ವಾರ ಓಪನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಚೆನ್ನಾಗಿರುತ್ತೆ, ಥ್ರಿಲ್ಲಿಂಗು. ಏನೋ ಕೈಗೆ ಬಿದ್ದೋಗ್ತೀರೇನೋ ಮಾತ್ರ.
ಹಾಂ, ಚೆನ್ನಾಗಿರುತ್ತೆ ಒಂಥರ.
ಅದೇ ದುಬೈಯಲ್ಲಿ ಬುರ್ಜ್ ಖಲೀಫಾ ಮೇಲೆ ಇರುತ್ತಲ್ಲ ಗ್ಲಾಸ್ ಬ್ರಿಡ್ಜ್, ಆ ಥರ ಮಾತ್ರ ಎಕ್ಸ್ಪೆಕ್ಟೇಷನ್ ಮಾಡಬೇಡಿ.
ಆ ಥರ ಎಕ್ಸ್ಪೆಕ್ಟೇಷನ್ಸ್ ಮಾಡೋಕ್ಕೂ ಆಗಲ್ಲ.
ಏನೋ ಒಂದು ತಕ್ಕ ಮಟ್ಟಿಗೆ ಇರುತ್ತೆ ಅಷ್ಟೇ. ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಲೋ ಅಲ್ಲಿ ಇಟ್ಕೊಳ್ಳಿ.
ನೋಡಿ ಅಲ್ಲೆಲ್ಲ ಗಾಡಿಗಳು.
ಇಲ್ಲ ಕ್ಯಾಮ್ರಲ್ಲಿ ವಿಡಿಯೋ ತೆಗೆದ್ರೆ ಚೆನ್ನಾಗಿರುತ್ತಲ್ಲ ಈ ಆ್ಯಂಗಲಿಂದ.
ಆ್ಯಂಗಲಿಂದ ಚೆನ್ನಾಗಿರುತ್ತೆ. ಬಾ ಬ್ರೋ, ಗುಹೆ ಒಳಗಡೆ ಹೋಗೋಣ.
ಝೂಮ್ ಆಗಿದ ತಕ್ಷಣ ಒಳಗಡೆ ಎಂಟ್ರಿ ಆಗಿ ಕುತ್ಕೊಂಡಿರ್ತಾರೆ ಬೀದಿಯಿಂದ
ಗೈಸ್ ಇವಾಗ ಗುಹೆ ಎಂಟ್ರೆನ್ಸು ಏನಿದೆ ಗುಹೆಯಲ್ಲಿ ಗೊತ್ತಿಲ್ಲ, ನೋಡೋಣ ಇರ್ರಿ. ಸೊ ಗೈಸ್ ಇವಾಗ ಗುಹೆ ಒಳಗಡೆ ಎಂಟ್ರಿ ಕೊಟ್ಟಿದ್ದೀರಿ, ಬನ್ನಿ ಹೋಗೋಣ.
ಹೆಂಗ್ ಹೋಗ್ಬೇಕು
ನಡಿ ಬ್ರೋ ಹೆಂಗೆ.
ಈ ಕಡೆ ಎರಡು ಕಡೆ ಇದೆ.
ಸೀರಿಯಸ್ ಆಗಿ ಏನು ಕಾಣಿಸಲ್ಲ, ಟಾರ್ಚ್ ಹಾಕೋಣ.
ಒಂದು ಬಾರಿ ಆಲೋಚಿಸಿದ ಆಟೋ ಇಲ್ಲೇ ತೆಗೆಯೋದು ನೆಕ್ಸ್ಟು.
ಇಲ್ಲ ಬ್ರೋ, ಇಲ್ಲೆಲ್ಲ ತೆಗಿಯಲ್ಲ,
ಬೇರೆ ಹೆಣ ಹೆಣ ಮುಚ್ಚಾಕಿದ ಹೆಣ ಎದ್ದು ಬರುತ್ತೆ.
ತೆಗಿತೀನಿ ಬ್ರೋ, ಆದಷ್ಟು ಬೇಗ ತೆಗಿತೀವಿ ಅದನ್ನು. ಅಷ್ಟೇ ಬ್ರೋ, ಗುಹೆ ಅಷ್ಟೇ ಆಗೋಯ್ತು. ಕಾಫಿ ಎಸ್ಟೇಟ್ ಮಧ್ಯೆ ಹೋಗೋಣ ಬನ್ನಿ ಮತ್ತೆ.
ಇವರೇ ಕಾಂಕ್ರೀಟ್ ಇಂದ ಮಾಡಿರೋದು ಇದು.
ಹ್ಞೂ
ನೆಕ್ಸ್ಟ್ ಯಾವ್ದು ಇದು?
ಹಾಂ,
ನೆಕ್ಸ್ಟ್ ಯಾವ ಲೊಕೇಶನ್?
ಯಾವುದು?
ನೆಕ್ಸ್ಟ್ ಯಾವ್ದು ಇವಾಗ?
ಅದೇ ಬಾಗ್ಮಾಡದಲ್ಲಿ ರೂಮ್ ಮಾಡೋದು
ಅಲ್ಲಲ್ಲ, ಇದು ಅಷ್ಟೇನಾ?
ಅಷ್ಟೇ ಬ್ರೋ. ಕಾಫಿ ಬೀಜ ಒಂದೆರಡು ಕಿತ್ಕೊಳ್ಳೋಣ. ಹಾಂ, ಇವೆಲ್ಲ ಕಾಫಿ ಬೀಜನ ಬ್ರೋ?
ಗೊತ್ತು, ಇನ್ನ ರೆಡ್ ಕಲರ್ ಆಗ್ಬೇಕದು.
ಅಂತ ಸಿಗಲ್ಲ ಬನ್ನಿ ಇವಾಗ ನಿಮಗೆ.
ರೆಡ್ ಕಲರ್ ಆಗಿ
ಅದೇ ಫೋಟೋಶೂಟ್ಗೆ ಒಳ್ಳೆ ಜಾಗ.
ಇದು ಕ್ರಿಯೇಟ್ ಮಾಡಿರೋದು.
ಹಾಂ, ಇನ್ನೇನಿಲ್ಲ, ಬರೀ ಕಾಫಿ ಎಸ್ಟೇಟ್ ಈ ಕಡೆ. ಅಲ್ಲೊಂದು ಗುಹೆ ಮತ್ತು ಫೋಟೋಶೂಟಿಗೆ ಜಾಗ. ಬಟ್ ಗ್ಲಾಸ್ ಬ್ರಿಡ್ಜ್ ಇದ್ದಿದ್ರೆ ಅದು ಚೆನ್ನಾಗಿರೋದು. ಬಟ್ ನಮ್ಮ ಏನೋ ಅಂತಾರಲ್ಲ, ಅನ್ಲಕ್. ಏನಿದು ಪಾಂಡನ್ ಎಲೆ? ಹಾಂ, ಏನು ಕಾಫಿ ಬೀಜಗಳಿವೆಲ್ಲ. ಗ್ಲಾಸ್ ಬ್ರಿಡ್ಜ್ ಇದ್ದಿದ್ರೆ 100 ರುಪೀಸ್ಗೆ ಬರ್ತೀವಿ.
ಇದೇ ತಾನೇನೋ ನಾನು ಕಳ್ಸಿರೋದೆಲ್ಲ?
ಹಾಂ ಹಾಂ,
ನಾನು ಕಳ್ಸಿರೋದೆಲ್ಲ ಇದೇ ತಾನೇ? ಕಾಪಿ ಮಾಡಿರೋದಲ್ಲ ನನ್ನ ಐಫೋನ್ದು.
ಯಾವ್ದು ಹೇಳು? ನೈಟಾ? ಹಾಂ ಹಾಂ ಐತೆ, ನಾನು ಯಾವುದು ಡಿಲೀಟ್ ಮಾಡಿಲ್ಲ.
ಯಾರು
ಈ ಕಡೆ ವ್ಯೂ ನೋಡಿ ಗೈಸ್ ಹೆಂಗಿದೆ. ಇನ್ನೇನಿಲ್ಲ, ಈ ಕಡೆ ಹೋಗೋದು. ನೋಡ್ಕೊಳ್ಳಿ ನೀವು ಒಂದ್ಸರಿ ವ್ಯೂ ನೋಡ್ಕೊಳ್ಳಿ. ನೋಡಿ, ಅಲ್ಲೊಂದು ಕಾಣಿಸ್ತಾ ಇದೆಯಲ್ಲ ವೈಟ್ ಕಲರು, ಅದೇ ಗ್ಲಾಸ್ ಬ್ರಿಡ್ಜ್ ಆ್ಯಕ್ಚುಲಿ. ಬಟ್ ಏನೋ ಸದ್ಯಕ್ಕೆ ಇವಾಗ ಕ್ಲೋಸ್ ಆಗಿದೆ, ಕೆಲವೊಂದು ಕಾರಣಾಂತರಗಳಿಂದ ಕ್ಲೋಸ್ ಆಗಿದೆ. ಬಟ್ ನೋಡೋಣ, ನಾವು ನೆಕ್ಸ್ಟ್ ಟೈಮ್ ಏನಾನ ಬಂದರೆ ಗ್ಲಾಸ್ ಬ್ರಿಡ್ಜ್ ಓಪನ್ ಇದ್ದರೆ ಪಕ್ಕ ಒಂದ್ಸರಿ ವಿಸಿಟ್ ಮಾಡ್ತೀವಿ. ಎಲ್ಲ ಕಾಫಿ ಬೀಜ ಕಿತ್ಕೊಳ್ಳೋಣ ಅಂತಿದ್ರಿ, ಬಟ್ ಎಲ್ಲ ಹಸಿದಿದೆ, ಒಣಗಿರೋದು ಯಾವುದೂ ಇಲ್ಲ. ನೋಡೋಣ ಬನ್ನಿ, ಮುಂದೆ ಯಾವ್ದಾನ ಸಿಕ್ಕರೆ ಕಿತ್ಕೊಳ್ಳೋಣ.
ಬರ್ತಾ ಇನ್ನೂ ಅಷ್ಟೊಂದು ವ್ಲಾಗ್ ಮಾಡೋಕ್ಕಾಗಿಲ್ಲ, ಒಂಥರ ಟಯರ್ಡ್ ಆಗಿಬಿಟ್ಟಿತ್ತು. ಗಾಡಿ ಓಡಿಸಿ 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 ಕಾರ್ನರಿಂಗು ತುಂಬ ಕಷ್ಟ ಇದೆ ಒಟ್ಟಿನಲ್ಲಿ ಈ ಕಡೆ. ಇಲ್ಲಿದೆ ರೆಡ್ ರೆಡ್ ಇದೆ, ಇಲ್ಲಿ ಕಿತ್ಕೊಂಬಿಡೋಣ. ನೋಡಿ ನೋಡಿ. ಕಿತ್ಕೊಂಡಿದ್ದೀರಿ ಕೊನೆಗೂ ಇಷ್ಟೂ. ಹಾಕ್ಕೊಡೋಣ ನಮ್ಮ ಬ್ಯಾಗ್ಗೆ. ಬ್ರೋ ಬನ್ನಿ ಬ್ರೋ. ಅವ್ರು ಬರಲಿ ನಿಧಾನಕ್ಕೆ, ನಾವು ಬರ್ರಿ ಹೋಗೋಣ ನಾವು.